ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Sushima Vlogs. So ಇವತ್ತಿನ ವ್ಲಾಗಲ್ಲಿ ನಾನು ಪಿತೃಪಕ್ಷ ನಮ್ಮ ಮನೆಯಲ್ಲಿ ಹೇಗೆ ಮಾಡ್ತೀವಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇವತ್ತು ಆ್ಯಕ್ಚುಲಿ Mahalaya amavasya, ಹಾಗಾಗಿ ನಾವು ಇವತ್ತೇ ಪಿತೃಪಕ್ಷ ಮಾಡ್ತಾ ಇದ್ದೀವಿ. ಬಟ್ ಸ್ವಲ್ಪ ಜನ ಆಲ್ರೆಡಿ ಸಂಡೇ ಮಾಡಿ ಮುಗಿಸ್ಕೊಂಡ್ಬಿಟ್ಟಿರ್ತಾರೆ. ಬಟ್ ಇವತ್ತು ಒಳ್ಳೆ ದಿನ ಆಗಿರೋದ್ರಿಂದ ಇವತ್ತು ನಾನು ಪಿತೃಪಕ್ಷ ಇವತ್ತು ನಾವು ಮಾಡ್ತಾಯಿದ್ವಿ ಮನೆಯಲ್ಲಿ ಪಿತೃಪಕ್ಷನ. ನಿಮ್ಮ ಮನೇಲಿ ಹೇಗೆ ಮಾಡ್ತೀರಾ ಅಂತ ಹೇಳಿ. ನಾವು ಆ್ಯಕ್ಚುಲಿ ಇವತ್ತು ಯಾವ ಥರ ಪೂಜೆ ಮಾಡ್ತೀವಿ, ಎಡೆ ಎಲ್ಲ ಹೇಗಿಡ್ತೀವಿ ಅಂತೆಲ್ಲ ಇನ್ ಡೀಟೇಲ್ ಆಗಿ ವ್ಲಾಗಲ್ಲಿ ತೋರಿಸ್ತೀನಿ, ಬನ್ನಿ.
ಬೆಳಿಗ್ಗೆನೇ ನಾವು ಮನೆ ದೇವರಿಗೆ ಮೊದಲು ಪೂಜೆ ಸಲ್ಲಿಸ್ಬಿಡೋಣ ಅಂತ ಹೇಳಿ ಪೂಜೆ ಎಲ್ಲ ಮಾಡಿ ಮುಗಿಸಿದ್ವಿ. ಎಲ್ಲ ಆದಮೇಲೆ ಕರ್ಟನ್ನ ಹಾಕಿಬಿಡ್ಬೇಕು, ಯಾಕಂದರೆ ಎಡೆ ಇಡ್ತಿರೋದ್ರಿಂದ ದೇವ್ರ ಮನೆ ಕರ್ಟನ್ ಯಾವುದೇ ಕಾರಣಕ್ಕೂ ಓಪನ್ ಇಡಬಾರ್ದು, ಕ್ಲೋಸಲ್ಲೇ ಇಡಬೇಕು. ಇದು ಪಿತೃಪಕ್ಷ ಅಂದಮೇಲೆ ತೂತೊಡೆ ಮಾಡಲೇಬೇಕು. ತೂತೊಡೆ ಜೊತೆಗೆ ನಾವು ಪಾಯಸ ಮತ್ತು ರವೆ ಉಂಡೆ ಕೂಡ ಮಾಡ್ಕೊಂಡಿದ್ವಿ. ನೋಡಿ, ನೀವೇ ನೋಡ್ಬೋದು. ಇದೆಲ್ಲ ಆದಮೇಲೆ ಗೋರಿಗೆ ಪೂಜೆಗೆ ಹೋಗಬೇಕಲ್ವ, ಹಾಗಾಗಿ ಫಲಹಾರಗಳನ್ನೆಲ್ಲ ಕಟ್ ಮಾಡಿಕೊಂಡು ಕಡಲೆಪುರಿ, ಸ್ವೀಟ್ಸು ಮತ್ತು ಚಕ್ಲಿ ವಡೆ ಎಲ್ಲನ ಕಟ್ ಮಾಡಿ ಇಟ್ಕೊಂಡಿದ್ವಿ. ಅದ್ರ ಜೊತೆಗೆ ಬೇಕಾಗಿರೋ ಪೂಜೆ ಸಾಮಾನು ಕೂಡ ರೆಡಿ ಮಾಡಿಟ್ವಿ.
ಗೈಸ್, ಇದೇನಂತ ನೋಡ್ತಾ ಇದ್ದೀರಾ? ಇದು ಆ್ಯಕ್ಚುಲಿ ಬ್ರೈನು, ಮರಿ ಮಟನ್ ಬ್ರೈನು, ಸಾರಿ ಮರಿ ಮಟನ್ ಬ್ರೈನ್ ಅಂತಿದ್ದೀನಿ, ಮರಿ ಬ್ರೈನ್ ಇದು. ಆ್ಯಕ್ಚುಲಿ ನಾವು ಕುರಿನ ತಿನ್ನಲ್ಲ, ಅದೇ ವೈಟ್ ಕಲರ್ ಶೀಪ್ ಬರುತ್ತಲ್ವ, ಶೀಪ್ ತಿನ್ನಲ್ಲ, ಗೋಟ್ ತಿನ್ನೋದು. ಸೊ ಅದರದ್ದೇ ಇದು ಬ್ರೈನು. ಬ್ರೈನ್ ಫ್ರೈ ಕೂಡ ಮಾಡ್ತೀವಿ.
ನಿಮಗೆ ಬ್ರೈನ್ ಫ್ರೈ ಹೇಗೆ ಮಾಡೋದು ಅನ್ನೋದು ರೆಸಿಪಿ ಬೇಕಂತ ಹೇಳಿದ್ರೆ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವ್ಲಾಗಲ್ಲಿ ಖಂಡಿತ ಅದನ್ನು ಅಪ್ಲೋಡ್ ಮಾಡ್ತೀನಿ, ಓಕೆನಾ?
ಮಟನು, ಚಿಕನ್, ಮಟನ್ ತಲೆಕಾಲೆಲ್ಲ ತಂದಿರೋದ್ರಿಂದ ಮಟನ್ ಸ್ವಲ್ಪನೇ ತಂದಿರೋದು. ಇದರಲ್ಲಿ ಎಗ್ ಕೂಡ ರೆಡಿ ಇದೆ, ಅದನ್ನು ಬಿಡಿಸಿಟ್ಕೋಬೇಕು.
ಇಲ್ಲಿ ನಮ್ಮಮ್ಮ ಮಟನ್ ಗ್ರೇವಿ ಮಾಡೋಣ ಅಂದ್ಬಿಟ್ಟು ಮಟನ್ ಎಲ್ಲ ಏನೇನು ಬೇಕು ಅದನ್ನೆಲ್ಲ ಹಾಕಿ ಅದನ್ನು ರೆಡಿ ಮಾಡ್ಕೋತಾ ಇದ್ದಾರೆ. ಪಕ್ಕದಲ್ಲಿ ತಲೆಕಾಲು ಕೂಡ ಬೇಯ್ತಾ ಇತ್ತು. ಅದು ಒಂದು ಹತ್ತು ವಿಷಲ್ಸ್ ಆದರೂ ಓಡಿಸ್ಬೇಕು, ಯಾಕಂದರೆ ಚೆನ್ನಾಗಿ ಬೇಯಬೇಕಲ್ವ, ಹಾಗಾಗಿ. ಈ ಕಡೆ ಕಬಾಬ್ ಕೂಡ ಕಲಸಿಟ್ಕೊಂಡ್ರು ನೋಡಿ. ನೀರೆಲ್ಲ ಬಿಟ್ಟು ಈ ಕಡೆ ತಲೆಕಾಲು ಬೇಯ್ತಾ ಇದೆ, ಆ ಕಡೆ ಮುದ್ದೆಗೆ ಬೇಯ್ತಾ ಇದೆ. ನಾವು ಐದು ಎಡೆ ಇಡ್ತಿದ್ರಿಂದ ಐದು ಮೊಟ್ಟೆ ಮಾತ್ರ ಬೇಯಿಸಿದ್ವಿ. ಇದು white rice, mutton green gravy, ಹಾಗೆ ಬ್ರೈನ್ ಫ್ರೈ, ಮತ್ತು ಇದು ಮೊಟ್ಟೆ ಫ್ರೈ ಅಲ್ಲ, ಬ್ರೈನ್ ಫ್ರೈ, ಇದು ಗೋಟು ತಲೆಕಾಲು ಫ್ರೈ, ಹಾಗೆ ಕಬಾಬು, ಮುದ್ದೆ ಎಲ್ಲ ರೆಡಿ ಮಾಡಿದ್ವಿ. ಜೊತೆಗೆ ನಾವು ತಲೆಕಾಲು ಸಾಂಬಾರು ಕೂಡ ರೆಡಿಯಾಗಿತ್ತು. ಬನ್ನಿ ಇವಾಗ ಎಡೆ ಹಾಕೋಣ. ಫೋಟೋ ಕೂಡ ಇಟ್ಟಿದ್ವಿ ಗಾಯ್ಸ್. ಇವರು ನಮ್ಮಪ್ಪ ಅವರ ಮುತ್ತಾತ, ನಮ್ಮಪ್ಪ ಅವರ ಅಜ್ಜಿ, ನಮ್ಮಪ್ಪ ಅವರ ತಾತ, ಹಾಗೆ ನನ್ನ ಫೇವ್ರೆಟ್ ತಾತ ಬಂದು ನಮ್ಮಮ್ಮ ಅವರ ಅಪ್ಪ.
ಮತ್ತು ನಮ್ಮ ಅಪ್ಪ ಅವರಪ್ಪ ಇಷ್ಟು ಜನಕ್ಕೆ ನಾವು ಎಡೆ ಹಾಕ್ತಾ ಇದ್ದಿದ್ದು. ನಮ್ಮಪ್ಪನೇ ಫಸ್ಟ್ ಎಡೆ ಹಾಕೋದು ಯಾವಾಗ್ಲೂ, ಹಾಗಾಗಿ ಈಗಲೂ ಕೂಡ ನಮ್ಮಪ್ಪನೇ ಫಸ್ಟ್ ಎಡೆ ಹಾಕ್ತಿದ್ದಾರೆ. ನಮ್ಮಮ್ಮ ಕೂಡ ಎಡೆ ಹಾಕಬೇಕು, ನೆಕ್ಸ್ಟ್ ಬರ್ತಾರೆ ನೋಡಿ. ನಮ್ಮಮ್ಮ ಯೂಶ್ವಲಿ ಇದೊಂದೇ ಎಡೆ ಅಲ್ಲ, ಯಾವಾಗಲೂ ಎಡೆ ಹಾಕುವಾಗನೂ ಅಷ್ಟೇ ವೈಟ್ ಸ್ಯಾರಿಯಲ್ಲೇ ಎಡೆ ಇಡೋದು. Because ಅದು ನಮ್ಮ ಮನೆ ಪದ್ಧತಿ ಅಂತೆ, ಆಗಿಂದ ನಡ್ಕೊಂಬಂದಿರೋದು ಹಾಗೇನೆ. ಹಾಗಾಗಿ ವೈಟ್ ಸ್ಯಾರಿಯಲ್ಲೇ ಎಡೆ ಇಡ್ತಾರೆ. ಮತ್ತು ಮನೆಯಲ್ಲಿ ಎಷ್ಟು ಜನ ಇದ್ದೀವಿ ಅಷ್ಟು ಜನ ಕೂಡ ಒಂದೊಂದು ಐಟಮ್ ಸರ್ವ್ ಮಾಡಲೇಬೇಕು. ಹಾಗಾಗಿ ನಾನು, ನನ್ನ ತಮ್ಮ, ನಮ್ಮಮ್ಮ, ನಮ್ಮಪ್ಪ ಮತ್ತು ನಮ್ಮ ತಮ್ಮನ ಹೆಂಡತಿ ಎಲ್ಲರೂ ಕೂಡ ಒಂದೊಂದು ಐಟಮ್ನ ಸರ್ವ್ ಮಾಡಿದ್ವಿ. ಸರ್ವ್ ಮಾಡಿ ಪೂಜೆಗೆ ರೆಡಿ ಮಾಡಿಕೊಂಡ್ರೆ ಪೂಜೆ ಕೂಡ ಮಾಡಿದ್ವಿ. ನಮ್ಮ ಮನೆ ದೇವರ ಆಶೀರ್ವಾದ ಎಷ್ಟು ಮುಖ್ಯನೋ ಗೈಸ್, ಹಾಗೆ ನಮ್ಮ ಪಿತೃಗಳ ಆಶೀರ್ವಾದ ಕೂಡ ಅಷ್ಟೇ ಇಂಪಾರ್ಟೆಂಟು. ನಮ್ಮ ಪೂರ್ವಜರ ಆಶೀರ್ವಾದ ಮತ್ತು ಅವರು ನಮಗೆ ಕೊಡುವಂಥ ಆಶೀರ್ವಾದದಿಂದ ನಮ್ಮ ನಮ್ಮ ಏಳಿಗೆ ಕೂಡ ತುಂಬ ಚೆನ್ನಾಗಾಗುತ್ತೆ ಅಂತ ಅನ್ನೋದು ನಂಬಿಕೆ. ಹಾಗಾಗಿ ಎಲ್ಲ ಪೂಜೆಗಳನ್ನು ಕೂಡ ನಾವು ಕಟ್ಟುನಿಟ್ಟಾಗಿ ನಿಯಮ ನಿಷ್ಠೆಯಿಂದ ಮಾಡಿದ್ವಿ. ಮತ್ತು ಊಟಕ್ಕೆ ಅಂತ ಕೂತ್ಕೊಂಡ್ವಿ ಗೊತ್ತಾ, ಆಗ ಎಲ್ಲ ಐಟಮ್ ಕೂಡ ತುಂಬಾ ರುಚಿಯಾಗಿತ್ತು. ಅದೇ ಏನೋ ಹೇಳ್ತಾರಲ್ವ, ಪ್ರಸಾದ ಅಂತ ಅಂದ್ಬಿಟ್ಟು ಎಡೆ ಪ್ರಸಾದ ಕೂಡ ಅಷ್ಟು ಚೆನ್ನಾಗಿತ್ತು. ಅದಿ ಇವಾಗ ನಾವು ಮನೆ ಮೇಲೆ ಎಡೆ ಹಾಕೋಕ್ಕೆ ಅಂತ ಹೋಗ್ತಿದ್ವಿ. ಮನೆ ಮೇಲೆ ಎಡೆ ಹಾಕುವಾಗ ನಾವು ನಾನ್ ವೆಜ್ ಇಡಲ್ಲ, ಬರೀ ವೆಜ್ ಮಾತ್ರ ಇಡೋದು ನೋಡಿ. ಹಾಕಿದ್ಮೇಲೆ ನಾವು ಮನೆಯಿಂದ ಹೊರಗಡೆ ನಿಲ್ತೀವಿ. ಒಳಗಡೆ ಹೋಗುವಾಗ ಈ ಥರ ಚಪ್ಪಾಳೆ ತಟ್ಕೊಂಡೆ ಒಳಗಡೆ ಹೋಗೋದು. ನಮ್ಮ ಸ್ವೀಟಿಗೆ ಬಹಳ ಹಸಿವಾಗಿತ್ತು ಅಂತ ಕಾಣಿಸುತ್ತೆ, ಹಾಗಾಗಿ ಅವಳು ಪಾಪ ತುಂಬ ಒದ್ದಾಡ್ತಿದ್ಲು. ಎಡೆ ಎಲ್ಲ ಹಾಕಾದ್ಮೇಲೆ ಅವಳಿಗೂ ಕೂಡ ಬಡಿಸ್ಕೊಟ್ವಿ ಊಟನ. ಚೆನ್ನಾಗಿ ಬಾರಿಸಿದ್ರು, ಭರ್ಜರಿ ಭೋಜನ ಅವಳಿಗಂತ, ಯಾಕಂದರೆ ಅಷ್ಟೇ ರುಚಿಯಾಗಿತ್ತು ಊಟ. ಹಾಗಾಗಿ ಅವಳಿಗೂ ಬಡಿಸಿ ನಾವು ಕೂಡ ಚೆನ್ನಾಗಿ ಊಟ ಮಾಡಿದ್ವಿ. ಇಷ್ಟೇ ನಮ್ಮ ನಮ್ಮ ಮನೆಯ ಪಿತೃಪಕ್ಷ ಒಳಗೆ. ನೀವು ಇದೇ ಥರ ಪತ್ ಪಿತೃಪಕ್ಷ ಮಾಡೋದಾ? ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, don't forget to like, share, comment and subscribe to my YouTube channel. Next ವ್ಲಾಗಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye.